ಈ ಮೀನರಾಶಿಯ ಲಗ್ನದವರಿಗೆ ಸೂರ್ಯ ಗ್ರಹಣದ ಪ್ರಭಾವದಿಂದ ಯಾವೆಲ್ಲ ಪರಿಣಾಮಗಳು ಉಂಟಾಗ್ತವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಬಹು ಮುಖ್ಯವಾಗಿ ಈ ಸೂರ್ಯ ರಾಶಿಯಲ್ಲೇ 6 ಗ್ರಹಗಳು ಸ್ಥಿತರಾಗಿರುವಂಥದ್ದು. ಇಲ್ಲಿ ಮತ್ತೆ ಮೂರನೇ ಮನೆಯಲ್ಲಿ ಗುರು ಇರುವಂಥದ್ದು, ನಾಲ್ಕನೇ ಮನೆಯಲ್ಲಿ ಕುಜ ಆಗಿದ್ದು, ಏಳನೇ ಮನೆಯಲ್ಲಿ ಕೇತು ಇರುವಂಥದ್ದು. ಈ ರಾಶಿಯ ಲಗ್ನದವರಿಗೆ ಹೆಚ್ಚು ಹೆಚ್ಚು ಪ್ರಯತ್ನಗಳು ಮತ್ತು ಸ್ವಪ್ರಯತ್ನವನ್ನು ಮಾಡೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ಶುಭ ಫಲಗಳನ್ನು ಪಡ್ಕೊಳ್ಳೋ ಅಂಥದ್ದು ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಾಗಿರುವಂಥದ್ದು. ಕ್ರೀಡೆಗಳಲ್ಲಿ, ಯೋಗಗಳಲ್ಲಿ ಅಥವಾ ನೀವು ಸೆಲ್ಫ್ ಡೆವಲಪ್ಮೆಂಟ್ ವಿಚಾರಗಳಲ್ಲಿ ತೊಡಗುವಂಥ ಎಲ್ಲ ಒಂದು ವೇದಿಕೆಗಳಲ್ಲಿ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ತೀರ. ಮತ್ತು ಆರೋಗ್ಯದಲ್ಲೂ ಕೂಡ ಅನುಕೂಲತೆ ಇರುವಂಥದ್ದು, ಯಾವುದೇ ಕೆಟ್ಟ ಸಮಸ್ಯೆಗಳು ಎದುರಾಗದೇ ಇರುವಂಥದ್ದಾಗ್ತದೆ. ಮದುವೆ ಜೀವನದಲ್ಲೂ ಕೂಡ ಅನುಕೂಲವಾಗಿರುತ್ತೆ. ಹೆಚ್ಚು ನಾನು ನನ್ನದು ನನ್ನಿಂದಲೇ ಎಲ್ಲ ನಡೆಯುತ್ತೆ ಅನ್ನೋಂಥ ಅಹಂಕಾರವನ್ನು ನೀವು ಕಡಿಮೆ ಮಾಡ್ಕೊಳ್ಳೋದಾದರೆ ಮದುವೆ ಜೀವನದಲ್ಲೂ ಕೂಡ ಉತ್ತಮ ಫಲಿತಾಂಶಗಳನ್ನು ಪಡಿತೀರಾ. ಮದುವೆ ಆಗ್ತಕ್ಕಂತಹ ವ್ಯಕ್ತಿಗಳು ಯಾರೆಲ್ಲ ಇದ್ದೀರಾ, ನಿಮ್ಮನ್ನು ನೀವು ಸಂಗಾತಿಯೊಂದಿಗೆ ಉತ್ತಮವಾದ ಜೀವನವನ್ನು ನಡ್ಕೊಳ್ಳಿಕ್ಕೆ ಅವರನ್ನು ನೀವು ಒಪ್ಕೊಳ್ಳೋ ಅಂಥದ್ದನ್ನು ಮಾಡಬೇಕು. ಇದು ಉತ್ತಮವಾದ ಫಲಗಳನ್ನು ಕೊಡ್ತದೆ. ಮತ್ತು ಹೆಚ್ಚು ಸ್ವಾರ್ಥಿಗಳಾಗದೆ ಸಮಾಜಮುಖಿ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕಾಗ್ತದೆ. ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ಉಪಕಾರವನ್ನು ಮಾಡೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ಈ ಸೂರ್ಯಗ್ರಹಣ ಕೊಡುವಂಥದ್ದು. ಇಲ್ಲಿ ಮುಖ್ಯವಾಗಿ ಒಂದು ವಿಚಾರ ಏನು ಹೇಳೋವಂಥದ್ದಾದರೆ, ನಾವು ಹೆಚ್ಚು ಪರರಿಗೆ ಏನು ಕೊಡ್ತೀವಿ ಅನ್ನೋದರ ಮುಖಾಂತರವೇ ನಮಗೆ ಹೆಚ್ಚು ಅನುಕೂಲಗಳು ಆಗೋದ್ರಿಂದ ಸೂರ್ಯಗ್ರಹಣದ ಪ್ರಭಾವ ಉತ್ತಮವಾಗಿರ್ತದೆ. ಸಮಾಜಮುಖಿ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಮತ್ತು ಪರಿಹಾರ ಅಂತ ಹೇಳೋದಾದರೆ, ನಿಮ್ಗೆ ಇಷ್ಟ ದೇವತೆ, ಕುಲದೇವತೆ ಮತ್ತು ನವಗ್ರಹಗಳ ಆರಾಧನೆಯನ್ನು ಮಾಡುವಂಥದ್ದು, ಗಾಯತ್ರಿ ಜಪವನ್ನು ಮಾಡೋದ್ರಿಂದ ಸೂರ್ಯಗ್ರಹಣದಿಂದ ಉತ್ತಮ ಫಲಿತಾಂಶಗಳನ್ನು ನೀವು ಪಡ್ಕೊಳ್ತೀರ. ಹಾಗೆ ಈ ವಿಡಿಯೋ ಕೆಳಗಡೆ ನೀವು ಕಾಮೆಂಟ್ಗಳನ್ನು ಕೂಡ ಮಾಡ್ಬೋದು. ನಿಮ್ಮ ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೆ, ಡೌಟ್ಸ್ಗಳಿದ್ದರೆ, ಜ್ಯೋತಿಷ್ಯ ಮುಖೇನ ನನ್ನಲ್ಲಿ ಏನಾದರೂ ಪ್ರಶ್ನೆಗಳನ್ನು ಕೇಳಬೇಕು ಅಂತಂದರೆ ಈ ವಿಡಿಯೋ ಕಾಮೆಂಟ್ನಲ್ಲಿ ಎಲ್ಲ ವಿಚಾರಗಳನ್ನು ನೀವು ಕೇಳೋದ್ರಿಂದ ಅದನ್ನು ಮುಂದಿನ ದಿನಗಳಲ್ಲಿ ತಿಂಗಳಿಗೆ ಒಮ್ಮೆ ನಾನು ಆ ವಿಚಾರಗಳಿಗೆ ಪರಿಹಾರ ಮಾರ್ಗಗಳನ್ನು ಅಥವಾ ಜ್ಯೋತಿಷ್ಯ ಮುಖೇನ ಇರ್ತಕ್ಕಂತಹ ವಿಚಾರಗಳನ್ನು ಅದರಲ್ಲಿ ತಿಳಿಸ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರ. ಲೋಕಾ ಸಮಸ್ತ ಸನ್ಮಂಗಳಾನಿ ಭವಂತು.